ಹಾಯ್ ಹಲೋ ನಮಸ್ಕಾರ ಎಲ್ಲ ಹೇಗಿದೆ, ಚೆನ್ನಾಗಿದ್ದಾರೆ ಅನ್ಕೊಳ್ತೀನಿ. ಇವತ್ತು ಈ ವಿಡಿಯೋ ಯಾವ್ದ್ರ ಬಗ್ಗೆ ನೋಡ್ತಿದ್ದೀರಾ ಅಂತಂದರೆ ನಮ್ಮ ಪ್ರೆಸೆಂಟ್ ಪ್ಲಾನ್ ಏನು ಏನು ನಡೀತಿದೆ ಅಂತ ಹೇಳ್ಬಿಟ್ಟು. ಸೊ ನಿನ್ನೆ ಮೊನ್ನೆ ಎಲ್ಲ ಸ್ವಲ್ಪ ಬೇಜಾರಲ್ಲಿ ಏನೇನೋ ವಿಡಿಯೋ ಹಾಕಿದ್ದೆ. ಸೊ ಅದರೆಲ್ಲ ತಲೆ ಕೆಡಿಸ್ಕೊಬಿಡಿ, ಎಲ್ಲ ನಡೆಯೋದೆಲ್ಲ ನಮ್ಮ ಒಳ್ಳೇದಕ್ಕೆ. ಸೊ ಇವಾಗ ಕಾಲೇಜ್ ಲೈಫಿಂದ ಸ್ವಲ್ಪ ಮೈಂಡು ಪ್ರೆಷರ್ ಆಗ್ತಿದೆ ಅಷ್ಟೇ, ಬಿಟ್ಟರೆ ಬೇರೆನಿಲ್ಲ. ಯಾಕಂದರೆ ಕಾಲೇಜಿಂದ ಏನು ನಮಗೆ, ನಾವು ಕಾಲೇಜಿಂದ ಬೇರೆ ಏನು ಬಯಸುವಂಥದ್ದು ಏನಿಲ್ಲ. ಯಾಕಂತಂದರೆ ಕ್ಯಾ ಕಾಲೇಜ್ ಮುಗಿಸಿದ ತಕ್ಷಣ ಫಸ್ಟ್ ಹೋಗ್ಬೇಕಾಗಿರೋದು ಕೆಲಸಕ್ಕೆ ಅಂತ ಅಂದ್ಕೊಳ್ತಾರೆ. ಬಟ್ ನಮ್ಮದು ಆ ಕೆಲ್ಸಕ್ಕೆ ಹೋಗೋ ಪ್ಲಾನೇ ಇಲ್ಲ, ಬೇರೆ ಮಾಡಬೇಕು ಅಂತ ಇತ್ತು. ಅದರಿಂದನೇ ಸ್ವಲ್ಪ ಬೇಜಾರು ಬೇಜಾರಲ್ಲಿ ಏನೇನೋ ಮಾಡುತ್ತಿದ್ದೆ. ಸೊ ಇವಾಗ ಎಲ್ಲಿದ್ದೀನಿ ಅಂತಂತಂದರೆ
ನಾನವನಲ್ಲ, ನಾನವನಲ್ಲ, ನಾನವನಲ್ಲ.
ಇವಾಗ ಎಲ್ಲಿ ಕಾಮಿಡಿ ವಿಡಿಯೋ ಮಾಡ್ತಿದ್ದೀನಿ ಅಂತ ಹೇಳಿದ್ದೀನಿ, ಆದರೂ ಬಂದವನೇ ಪರವಾಗಿಲ್ಲ. ಇವಾಗ ಎಲ್ಲಿದ್ದೀನಿ ಅಂತಂತಂದರೆ ಇದು ಬನ್ನೇರುಘಟ್ಟ ರೋಡ್ನಲ್ಲಿ ನಮ್ಮ ಜಾಕಿ ಜೊತೆನೇ ಕೂತಿದ್ದೀವಿ. ಇಲ್ಲೇನೋ ಮಾಡ್ತಿದ್ಯಾ ಅಂತಂತಂದರೆ ಸೊ ನೆಕ್ಸ್ಟ್ ರೈಡ್ಗೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಅಮೌಂಟ್ ಸೇವಿಂಗ್ಸ್ ಮಾಡಿಸ್ಬೇಕಲ್ಲ ಅದಕ್ಕೆ ಅಂತ ಹೇಳ್ಬಿಟ್ಟು ಬೆಳಗ್ಗೆಯಿಂದ ಸ್ವಿಗ್ಗಿಗೆ ಹೋಗೋಣ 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 ಅಂತಿದ್ದೆ. ಬಟ್ ನಮ್ಮಪ್ಪ ಎಲ್ಲೋ ಹೋಗಿದ್ರು, ಅವ್ರು ಬರೋ ಅಷ್ಟ್ರಲ್ಲಿ ನಾಲ್ಕು ಗಂಟೆ ಆಗ್ಬಿಡ್ತು. ಸೊ ನಾಲ್ಕು ಗಂಟೆ ಆಗಿದ ತಕ್ಷಣ ನೀವು ಇಲ್ಲೇ ಡೈರೆಕ್ಟ್ ಇಲ್ಲಿ ಬಂದ್ಬಿಟ್ಟು ಸ್ವಲ್ಪ ಇವ್ನಿಗೆ ಮ್ಯಾಟ್ ಕೊಡಬೇಕಿತ್ತು, ಮ್ಯಾಟ್ ಕೊಟ್ಬಿಟ್ಟು ಮತ್ತೆ ಇವಾಗ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಇಲ್ಲೇನು ಮಾಡ್ತವನೇ ಜಾಕಿ ಇಟ್ಕೊಂಡು ಅಂತಂತಂದರೆ ಇದು ನಮ್ಮ ಹೊಸ ಬಿಸ್ನೆಸ್ ನೋಡಿ, ಬನ್ನಿ ನೋಡಿ, ಇದೇ ಕಲ್ಲಂಗಡಿ ಬಿಸ್ನೆಸ್ಸು. ಹೊಸದಾಗಿ ಇವಾಗ ಸೊಪ್ಪು ಬಿಸ್ನೆಸ್ ಬಿಟ್ಬಿಟ್ಟು ಇವಾಗ ಕಲ್ಲಂಗಡಿ ಬಿಸ್ನೆಸ್ ಬಂದಿದ್ದೀವಿ. ಸೊ ಯಾರಾದ್ರೂ ನಮ್ಮ ಸಬ್ಸ್ಕ್ರೈಬರ್ಸ್ ಈ ಕಡೆ ಬಂದರೆ, ಯಾರಾದ್ರೂ ನಮ್ಮ ಸಬ್ಸ್ಕ್ರೈಬರ್ಸ್ ಈ ಕಡೆ ಬಂದರೆ ನನ್ನ ಹೆಸರು ಹೇಳಿ, ನಿಜವಾಗ್ಲೂ ಒಂದು ten to twenty percent discount ನಿಮ್ಮ ಕಡೆಯಿಂದ ಕೊಡಿಸ್ತೀನಿ, ಬೇಜಾರಾಗಬೇಡಿ. ಹಾಂ, ಎಲ್ಲಿಂದ ಹಿಡ್ಕೊಂಡ್ ಬರ್ತಾರೆ ಇಂಥವ್ರನ್ನೆಲ್ಲ? ಸೊ ಅದೇ ಇವಾಗ ಅದೇ ಪ್ಲ್ಯಾನಲ್ಲಿ ಇದ್ದೀವಿ. ಇನ್ನು ಸ್ವಲ್ಪ ಹೊತ್ತು ಒಂದು ಅರ್ಧ ಗಂಟೆ ಇಲ್ಲ ಮುಕ್ಕಾಲು ಗಂಟೆನಲ್ಲಿ ಇನ್ನು ನಾವು ಗಾಡಿ ತೊಗೊಂಡು ಸ್ವಿಗ್ಗಿಗೆ ಹೊರಡಬೇಕು. ನಮ್ಮ ಕೋ ಪಾರ್ಟ್ನರ್ ಇವನು ಕೊಲೀಗು, ಇವನು ನನಗೋಸ್ಕರನೇ ಇವಾಗ ಇಬ್ಬರು ಜೊತೆಗೆ ಮಾಡ್ತೀವಿ. ಮತ್ತು ನಾಳೆಯಿಂದ ಅವನು ಕೆಲ್ಸಕ್ಕೆ ಹೋಗ್ಬಿಡ್ತಾನೆ. ಅವ್ನು ನಾರ್ಮಲಾಗಿ ಗಾರೆ ಕೆಲ್ಸಕ್ಕೆ ಹೋಗ್ತಾ ಇರ್ತಾನೆ. ಇವತ್ತು ನಮ್ಮ ಜೊತೆಗೆ ಸ್ವಿಗ್ಗಿ ಕೆಲಸ ಮಾಡೋಣ ಅಂತ ಬರ್ತಾ ಇದ್ದಾನೆ. ಸೊ ಇವತ್ತು ಈ ವಿಡಿಯೋನಲ್ಲಿ ಇದೇ ಹೇಳಬೇಕಿತ್ತು. ಸೊ ಇವತ್ತು ಯಾವ ವಿಡಿಯೋ ಬರಬೇಕಿತ್ತು ಅಂತಂದರೆ ಹನ್ನೊಂದನೇ ತಾರೀಕು ನಮ್ಮಮ್ಮ ಬರ್ತಡೇ ಇತ್ತು. ಆ ವಿಡಿಯೋದು ಸ್ವಲ್ಪ ಎಡಿಟಿಂಗ್ ವರ್ಕ್ ಇತ್ತು. ಎಡಿಟಿಂಗ್ ಯಾಕೆ ಮಾಡೋಕ್ಕಾಗಿಲ್ಲ ಅಂತಂದರೆ ಮೈಕು ನಮ್ಮ ಮನೆ ತೊಗೊಂಡೋಗ್ಬಿಟ್ಟಿದ್ದ ಕೆಲಸಕ್ಕೆ. ಅದರಿಂದ ನಾನು ಅದಕ್ಕೆ ಸ್ವಲ್ಪ ವಾಯ್ಸ್ ಓವರ್ ಕೊಡಬೇಕಿದೆ, ಸ್ವಲ್ಪ ಇಂಪಾರ್ಟೆಂಟ್ ಆದ ವಿಷಯ ಅಂತ ನಡೆಯಿತು ಅದರಲ್ಲಿ, ಅದೆಲ್ಲ ನಿಮಗೆ ತೋರಿಸ್ಬೇಕು. ಅದಕ್ಕೆ ಏನು ಮಾಡೋಕ್ಕಾಗಲ್ಲ, ಇವಾಗ ಪ್ರೆಸೆಂಟು ಮೈಕಿಂದ ಅಡ್ಜಸ್ಟ್ ಮಾಡ್ಕೋಬೇಕು. ಏ ಮಂತ್ಲು ನಮ್ಮ
ನಿನ್ನ ಅಕ್ಕನ್ ಕೂರ್ಪ ಹಾಕಿದ್ರೆ ಡಾಕ್ಟರ್ ಸ್ಟಿಚ್ ಹಾಕಕ್ ಜಾಗ ಇರಬಾರ್ದು, ಗೊತ್ತಾಯ್ತಾ? ನಿನ್ನ ಏನ್?
ಇಲ್ದಿರೋ ಕಾರಣದಿಂದಾಗಿ ಸ್ವಲ್ಪ ಆರಾಮಾಗಿ ವೈರ್ಡ್ ಮೈಕ್ ಯಾ tell me. So wired ಮೈಕಲ್ಲಿ ನೀನು ಬರ್ತೀಯನಾ? ಓಪನ್ ಬ್ಯಾಗ್ ಕ್ಲೋಸ್ ಮಾಡಿ.
ಬಾರ ಬೇಗ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ.
ಹಣ ಬಂದ, ಹಣ ಬಂದ, ಹಣ ಬಂದ.
ನಾ ಲೈವ್ ನೆನ್ಸಿದ್ದಪ್ಪ.
ಲೈವ್ ಎಲ್ಲ ನಾ ಇವಾಗ ಬರಲ್ಲ. ನಾವು ಲೈವ್ ಸ್ಟಾರ್ಟ್ ಮಾಡಿ ಕುತ್ಕೋ ಆರಾಮಾಗಿ, ಮೂರನೇ ಸೀಟ್ ಇರೋದು ಯಾಕೆ?
ಯಾಕ್ಲ ಹಂಗ್ ಮಾಡ್ತೀಯಾ?
ಸೊ ನಾವು ಬಂದವ್ ನೋಡಿ ಇವಾಗ ಕಾರ್ತಿಕ್ ಅವರು ಬಂದವ್ರೆ ಟೀ ತಗೊಂಡು. ಅಣ್ಣ ನಾನೇನು ಹೇಳಿದ್ದೀನಿ ಗೊತ್ತಾ, ನಮ್ಮ ಸಬ್ಸ್ಕ್ರೈಬರ್ಸ್ ಯಾರು ಬಂದರೆ ten to twenty five percent discount ಕೊಡಬೇಕು. ಅದು ನನ್ನ ಹೆಸರು ಹೇಳ್ಬೇಕು.
ಟೆನ್ ಟು ಟ್ವೆಂಟಿ ಫಸ್ಟ್ ಕಸ್ಟಮರ್ ಬರ್ತಾರಾ?
ಅದೇ ನನ್ನ ಹೆಸರು ಹೇಳ್ಬೇಕು, ಆರ್ ಎಫ್ ಅಂತ
ನಾನೇ ಅವ್ರ ಕಸ್ಟಮರ್.
ಮೈನರ್ ಕಸ್ಟಮರಾ?
ಹೇಳಿದ್ರೆ ಟ್ವೆಂಟಿ ಪರ್ಸೆಂಟ್.
ನಿನ್ನ ನೋಡಿದ್ರೆ ಕಸ್ಟಮರ್ ಇಲ್ಲ, ಕಸ್ಟಮರ್.
ಕಸ್ಟಮರ್ ಅಲ್ಲ, ಕಸ್ಟಮರ್. ಎಷ್ಟು ಗಂಟೆಗೆ ಹೋಗೋಣ ಸ್ವಿಗ್ಗಿಗೆ ಈಗ ಬರ್ಬೇಕು?
ಇಬ್ರು ಹೋಗ್ತೀರಾ?
ಹ್ಞೂ,
ರ್ಯಾಪಿಡೋನಾ ಸ್ವಿಗ್ಗಿನಾ?
ಸ್ವಿಗ್ಗಿ ಸ್ವಿಗ್ಗಿ
ಸ್ವಿಗ್ಗಿ.
ರ್ಯಾಪಿಡೋ ಕಸ್ಟಮರ್
ಸರ್ ಟೀ ಬೇಗ ತೆಗಿಯಪ್ಪ. ಪೇಪರ್ ಗ್ಲವ್ಸಲ್ಲೆಲ್ಲ ಟೀ ಕುಡಿಯೋಕೆ ಹೋಗ್ಬೇಡಿ,
ಮತ್ತೆ ಯಾಕೆ ಕುಡಿತಿದ್ಯಾ?
ಜಾಸ್ತಿ ಕುಡಿಬಾರ್ದು ಒಂದೇ.
ಹ್ಞೂ, ಜಾಸ್ತಿ ಕುಡಿಯೋದು.
ಕಮ್ಮಿ ಹಾಕೊಂಡು ಕುಡೀರಿ.
ಹ್ಞೂ
ಹ್ಞೂ,
ಅದರಲ್ಲಿ ಅರ್ಧ ಕಪ್ ಹಾಕೊಂಡು ಕುಡೀರಿ, ಏನಾಗಲ್ಲ. ಜಾಸ್ತಿ ಹಾಕೊಂಡು ಕುಡಿಬಾರ್ದು.
ಏನು
ಹಾಂ, ಈ ಕಪ್ಪಲ್ಲಿ ಜಾಸ್ತಿ ಕುಡಿಬೇಡ ಅಂತಂದೆ. ನೋಡ್ಕೊಂಡು ನೋಡ್ಕೊಂಡು ಆರಾಮಾಗಿ ಕುಡಿ. ನೀನು ಹೋಗಿನೇ ಅರ್ಧ ಗಂಟೆ ಆಗಿಲ್ಲ, ಕಸ್ಟಮರ್ ಬಂದಿದ್ರು.
ಏನಂದ್ರು?
ಕರೆಕ್ಟಾಗಿ ನಾಲ್ಕು ಕೆ ಜಿ ಇದೆ, ಅದರಲ್ಲಿ ಡಿಸ್ಕೌಂಟ್ ಕೊಡೋಕ್ಕೆ ನಾನು ಎಷ್ಟು ಅಂತ ಕೊಳ್ಳಿ. ಓಯ್ ಏನು ನೂರ ಹತ್ತು ರೂಪಾಯಿ ನೂರ ಇಪ್ಪತ್ತು ರೂಪಾಯಿ ಆಗಿದೆ ಅಂತಂದರೆ ಡಿಸ್ಕೌಂಟ್ ಮಾಡೋಕ್ಕೆ ಕರೆಕ್ಟಾಗಿ ನಾಲ್ಕು ಕೆ ಜಿ ಇಪ್ಪತ್ತೈದು ಇಪ್ಪತ್ತೈದು ಆಗೈತೆ.
ಇದು ಇಲ್ದಿರೋದು ಸಬ್ಸ್ಕ್ರೈಬರ್ಗೆ
ಸಬ್ಸ್ಕ್ರೈಬರ್ಗೆ ಇಲ್ಲ
ಸಬ್ಸ್ಕ್ರೈಬರ್ಗೆ ಅವನ சொல்லின்னு பாத்தியா? ಇದು ಯಾರಿಗೆ ಗೊತ್ತಾ?
ಸಬ್ಸ್ಕ್ರೈಬರ್ಗೆ ನಾಚಿಕೆ ಪಡ್ತಿದ್ದ, ಇವಾಗ ಅಭ್ಯಾಸ ಆಗಿಬಿಟ್ಟಿದೆ.
ಸಬ್ಸ್ಕ್ರೈಬರ್ಗೆ.
ತಗೊಂಡು ಕುಡಿಯೋ.
ಅವಾಗೇನೋ ಹೊಸ ಏನೋ ಹುಡುಗಿ ನೋಡೋ ಥರ ಮಾಡ್ತಿ.
ಅಜಯ್ ಬರ್ತಡೇ ವ್ಲಾಗ್ ನೋಡಿದ?
ಹ್ಞೂ ಹಾಂ, ಇನ್ನು ನೆಕ್ಸ್ಟ್ ಇಯರ್ ನೆಕ್ಸ್ಟ್ ಇಯರಲ್ಲಿ ಬರ್ತೀನಿ.
ಅಜಯ್ ಬರ್ತಡೇ ವ್ಲಾಗ್
ನೆಕ್ಸ್ಟ್ ಇಯರಲ್ಲಿ ಮಾತ್ರ
ನೀವು ಕಸ್ಟಮರ್ ಬಂದಿದ್ದಾರೆ, ತೋರಿಸ್ತೀನಿ ನಿಮಗೆ. ಹುಡುಗಿ ಆಗಿದ್ರೆ ತೋರಿಸಲ್ಲ, ಹುಡುಗ ಆಗಿದ್ರೆ ತೋರಿಸ್. ಅಯ್ಯಯ್ಯೋ, ಫ್ಲಾಶ್ ಲೈಟ್ ಆನ್ అయిపోయింది కదా. ನೋಡಿ ಅಲ್ಲಿ ಕಾಣ್ತಿದ್ದಾರೆ ಹೆಲ್ಮೆಟ್ ಹಾಕೊಂಡು ಅವರೇ ಕಸ್ಟಮರ್. ನಾವು ಯಾವ ಪರ್ಮಿಷನ್ ಇಲ್ದಿರಲ್ಲ ಮುಖಗಳನ್ನ ವೀಡಿಯೋದಲ್ಲಿ ಹಾಕೋದಿಲ್ಲ, ಸೊ ಸುಮ್ಮನೆ ಬೇಡ. ನಾವಿಲ್ಲಿ ಹೇಳ್ಬೇಕಾಗಿರೋ ವಿಷಯ ಹೇಳ್ಬಿಟ್ಟು ಈ ವಿಡಿಯೋನ ಮುಗಿಸ್ಬಿಡ್ತೀನಿ, ಲ್ಯಾಗ್ ಮಾಡೋದು ಬೇಡ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳಿದ್ನಲ್ಲ, ಬರ್ತಡೇ ವ್ಲಾಗ್ ಬರಬೇಕಿತ್ತು, ನಮ್ಮ ಅಣ್ಣ ಮೈಕ್ ತೊಗೊಂಡೋಗಿರೋ ಕಾರಣದಿಂದಾಗಿ ಮಾಡೋಕ್ಕಾಗಿಲ್ಲ. ಅದು ಸ್ವಲ್ಪ ಚೆನ್ನಾಗಿರುವಂಥ ವೀಡಿಯೋ ಮತ್ತು ಒಂದು ಇಂಪಾರ್ಟೆಂಟ್ ವಿಷಯ ಹೇಳ್ಬೇಕಾಗಿರುವಂಥ ವೀಡಿಯೋ, ಅದರಿಂದ ನಾನು ಎಡಿಟಿಂಗ್ಗೆ ಸ್ವಲ್ಪ ಟೈಮ್ ತೊಗೋಬೇಕಾಗುತ್ತೆ. ಅದಕ್ಕೆ ಇವತ್ತು ಈ ವಿಡಿಯೋ ನೋಡ್ತಾ ಇದ್ದಿಲ್ಲ. ಮತ್ತು ಇದೇನಾದ್ರು ನೆಕ್ಸ್ಟ್ ರೈಡು ನಾನು ಆದಷ್ಟು ಬೇಗ ನಿಮ್ಗೆ ಇನ್ಫಾರ್ಮ್ ಮಾಡ್ತೀನಿ. ಅಮೌಂಟೆಲ್ಲ ರೆಡಿ ಆಗ್ತೈತೆ, ಹೋಗೋಣ ರೈಡಿಗೆ.
ರೈಡು ಪ್ಲೇಸ್.
ಅದೆಲ್ಲ ವೀಡಿಯೋದಲ್ಲಿ ಹೇಳ್ಬಾರ್ದು ಈಗ ಪ್ರೆಸೆಂಟು.
ಹ್ಞೂ,
ಅದು ಸ್ವಲ್ಪ ಪ್ಲೇ ಲಿಸ್ಟೆಲ್ಲ ಇಟ್ಟಿದ್ದೀನಿ, ಪ್ಲೇ ಲಿಸ್ಟಲ್ಲ ಅದು ಹೋಗ್ಬೇಕಾದ್ರೆ ಲಿಸ್ಟ್ ಇಟ್ಟಿದ್ದೀನಿ ಗೂಗಲ್ ಮ್ಯಾಪಲ್ಲಿ ಹೋಗಬೇಕು. ಸೊ ಇಲ್ಲೇ ಬನ್ನೇರುಘಟ್ಟ ರೋಡಲ್ಲಿ ನಾವು ಇದ್ದೀವಿ ಈಗ. ನೆನ್ನೆ ಆರು ಗಂಟೆಗೆ ಹೊರಡಬೇಕು. ಈ ವಿಡಿಯೋನ ಇನ್ನೂ ಎಷ್ಟು ಬೇಗ ರೆಕಾರ್ಡ್ ಮಾಡಿ ಸಾರಿ ಎಡಿಟ್ ಮಾಡಿ ಹಾಕ್ತೀನಂತ ನನಗೆ ಐಡಿಯಾ ಇಲ್ಲ. ಆದಷ್ಟು ಬೇಗ ಇವಾಗ ಎಡಿಟ್ ಮಾಡಿ ಇವತ್ತೇ ನೋಡ್ತೀರಾ ನೀವು. ಇವತ್ತು ಡೇಟ್ ಎಷ್ಟು ಅಂತಂದರೆ ಡೇಟ್ ಎಷ್ಟು ಹದಿಮೂರು ತಾನೆ? ಇವತ್ತು ಡೇಟ್ ಹದಿಮೂರು, ಇವತ್ತೇ ನೋಡ್ತೀರಾ.
Point seven K G.
Five point seven K G, one twenty five rupees.
ಸೆಕೆ ಹೊಡಿತೈತಪ್ಪ. ಏ ಕನ್ನಡಿ ಇಳಿಸು.
I noise ಕೇಳಿಸುತ್ತೆ.
ಏನು ಸೆಕೆ ಹೊಡಿತೈತೆ?
ಸೊ ಹೇಳ್ಬೇಕಾದ್ರೆ ವಿಷಯ ಹೇಳಾಯ್ತು. ಈ ವಿಡಿಯೋ ಅಲ್ಲಿಗೆ ಮುಗಿಸ್ಕೊಂತೀನಿ. ಮತ್ತೊಂದು ವಿಡಿಯೋ ಸಿಗೋಣ ಅಂತ ಹೇಳ್ತಾ see you take next video.
What is the content?
ಆದಷ್ಟು ಬೇಗ ನೀವು ಇವತ್ತು ಬಿಡ್ತೀನಿ ನೋಡ್ಕೋಪ್ಪ. ಆದಷ್ಟು ಬೇಗ ರೈಡ್ನಲ್ಲಿ ಸಿಗೋಣ ಅಂತ ಹೇಳ್ತಾ see you take in next video. Bye bye.
ಇಲ್ಲೇ ನೋಡೋಕ್ಕಾಗ್ತಾ ಇಲ್ಲ, ಫೋನಲ್ಲಿ ನೋಡ್ಬೇಕಾ?
ಬನ್ನಿ ಬನ್ನಿ ಬನ್ನೇರುಘಟ್ಟದಲ್ಲಿ ಇಲ್ಲೇ I I M
ಬನ್ನಿ Bannerghatta.
ಬನ್ನಿ ಬನ್ನೇರುಘಟ್ಟ ರೋಡಲ್ಲಿ I I M ಪಕ್ಕದಲ್ಲೇ ಗಾಡಿ ಹಾಕಿರ್ತೀವಿ. ಇಲ್ಲಿ ಬಂದು ನನ್ನ ಹೆಸರು ಹೇಳಿ ಹೋಗ್ತಾರೆ.
ಅಯ್ಯಯ್ಯೋ, M I I M.
I I M not I I M. So ಮತ್ತೊಂದು ವಿಡಿಯೋ ನಾನು ಸಿಗೋಣ ಅಂತ ಹೇಳ್ತಾ see you take in next video. Bye
Bye, see you
bye bye.
see you soon.
Start ಮಾಡಿರೋ ಸಮಾಧಾನ. ಹುಡುಗಿರು ಯಾರು ನೋಡಲ್ಲ.
ಹಂಗಂದ್ರೆ ಸಬ್ಸ್ಕ್ರೈಬರ್ಸ್ ಹುಡುಗಿರಿಲ್ವಾ?
ನಮ್ಮ ಚಾನೆಲ್ನ ಜಾಸ್ತಿ ನೋಡ್ತಿರೋದು ಹುಡುಗರೆ.
ಅಯ್ಯೋ ಥೂ, ಹಂಗಂದ್ರೆ ಕಟ್ ಮಾಡು.
ಸೆವೆಂಟಿ ಪರ್ಸೆಂಟ್ ಏನೋ ಬಾಯ್ಸೇ ನೋಡ್ತಿರೋದು.
ಛೀ, ಆ ಥರ ಅದ ಒಂದು ಯೂಟ್ಯೂಬ್ ಅದು.
ಹುಡುಗಿ ನೋಡಕ್ಕೆ ಇದೇನು ರಂಗೋಲಿ ವಿಡಿಯೋನಾ? ಈ ಕಾಲದಲ್ಲಿ ಹುಡುಗಿರು ಎಲ್ಲಿ ರಂಗೋಲಿ ವಿಡಿಯೋ ನೋಡ್ತೀನಿ?
ಹುಡುಗಿರ್ ನೋಡಿದ್ರೆ
ಏನು ಹೇಳಕ್ ಬಂದೆ?
ನಾನು ಹೇಳೋದು
ಸಬ್ಸ್ಕ್ರೈಬ್ ಮಾಡಿ.
ಹಾಂ ಹೇಳು, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳು.
ಅದೇ ನಾಗರಾಜ್, ಕಮೆಂಟ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ.
ಇನ್ನ ಬೈಕ್ ತಗೋಬೇಕು, ಇದಕ್ಕೆ ಸ್ಕ್ಯಾನ್ ಮಾಡಿ.
ಶೇರ್ ಮಾಡಿ.
ಅಯ್ಯೋ ಸ್ಕ್ಯಾನರ್ ಕಾಟ ಕೂಡ ಆನ್ಲೈನ್
ಅಭ್ಯಾಸ. ಅಯ್ಯೋ, ಇವಾಗ ಸ್ಕ್ಯಾನ್ ಇವಾಗ ತೋರ್ಸಿದ ತಕ್ಷಣ ಇವಾಗ ಹಂಗೆ ಲಕ್ಷ ಲಕ್ಷ ಬಂದ್ಬಿಡುತ್ತೆ. ಸ್ಕ್ಯಾನ್ ತೋರಿಸ್ಬಾರ್ದಂತೆ.
ಇಲ್ಲ, ನಿಂದು ಹ್ಯಾಕ್ ಮಾಡ್ಬಿಡ್ತಾರೆ.
ಒಂದ್ ರೂಪಾಯಿ ಇರೋ, ಇದಕ್ಕೆ ಯಾರೋ ಒಂದ್ ರೂಪಾಯಿ ಮಾಡಿ ನೋಡೋಣ. ಅದನ್ನ ನೀವು ಸ್ಕ್ರೀನ್ ಶಾಟ್ ಹಾಕಿ ಇದು ಕಮೆಂಟ್ ಸೆಕ್ಷನ್ ಅಲ್ಲಿ ಮಾಡಿ.
ಇಲ್ಲ, ಕರೆಕ್ಟಾಗಿ ಕಾಣ್ತಾ ಇಲ್ಲ.
ಹ್ಮ್
ಪಕ್ಕದಲ್ಲಿ ಹಾಕಿರ್ತೀನಿ ನೋಡಿ. ಒಂದು ರೂಪಾಯಿ ಹಾಕಿ ಸಾಕು ಯಾರಾದರೂ, ಅವಾಗ ಮಾತಾಡ್ತೀನಿ.
ಅದು ನಿಮ್ಮ ಅಣ್ಣ, ನಿಮ್ಮ ತಮ್ಮ, ನಿಮ್ಮ ಫ್ರೆಂಡ್ಸ್ನ ಯಾರಾದ್ರು ಹಾಕಿದ್ರೆ ನಾನು ಸೆಪ್ ಫಸ್ಟ್ ಆಮೇಲೆ. ಇಲ್ಲ, ನೀನೇ ಫಸ್ಟ್ ಹಾಕೋದವ್ರದ್ದು.
ಸರಿ ಆಯ್ತಮ್ಮ,
ಏಯ್, ನೀನು ಹಾಕ್ಬಾರ್ದು.
ಗೊತ್ತಾಗುತ್ತಲ್ಲ ಯಾರು ಕಳ್ಸೋರಂತ. ಹ್ಞೂ ಸರಿ ಆಯ್ತು.
ಹ್ಮ್.
ಈ ವಿಡಿಯೋ ಅಲ್ಲಿಗೆ ಮುಗಿಸ್ಕೊಂತೀನಿ. ಮತ್ತೊಂದು ವಿಡಿಯೋ ಸಿಗೋಣ ಅಂತ ಹೇಳ್ತಾ see you take in next video. Bye.
Bye.